Hi friends, welcome back to my channel. ಇವತ್ತು ನಾನು ನಿಮ್ಮ ಜೊತೆಗೆ ಮಾತಾಡೋಣ ಅಂತ ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ನಾವು ಊರಲ್ಲಿದ್ದೀವಿ, ನೋಡ್ತಾ ಇದ್ದೀರಾ ನೋಡಿ, ಇದು ನಮ್ಮ ಬೀಚ್. ಆ್ಯಕ್ಚುಲಿ ಆ ಕಾರ್ನರಲ್ಲಿ ನಮ್ಮ ಮನೆ ಇದೆ. ಈ ಕಾರ್ನರಿಗೆ ನಾವು ಬಂದಿದ್ದೀವಿ. ಆ್ಯಕ್ಚುಲಿ ಇಲ್ಲಿ ತುಂಬ ಖುಷಿ ವಿಚಾರ ಅಂತ ಹೇಳಿದರೆ, ಎಲ್ಲರೂ ಬೀಚ್ ನೋಡಲಿಕ್ಕೆ ನಮ್ಮೂರಿಗೆ ಬರ್ತಾರೆ. ಆದರೆ ನಮ್ಗೆ ಬೀಚ್ ಇದೆ, ಬಟ್ ನಮಗೆ ಬರಲಿಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಇದೆ. ಹೇಗೆ ಇದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕಿರೋ ವಿಷಯ ಅಂತ ಹೇಳಿದರೆ, ಕೊರಗಜ್ಜನ ಮಹಿಮೆ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೆ. ಹಾಂ, ಶೇರ್ ಮಾಡಿದ್ದೆ 2 ವಿಡಿಯೋಸ್. ಅದು ಈಗ ಇನ್ನೊಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ವಿಷಯವನ್ನು ಶೇರ್ ಮಾಡ್ಕೊಳ್ತೇನೆ. ಒಂದು ಚಾನೆಲ್ block ಆಯಿತು ಅಂತ ಹೇಳಿದ್ದೆ. ಆ ಚಾನೆಲ್ block ಆದಮೇಲೆ ಅಪೀಲ್ ಹಾಕಿದ್ದೀನಿ, ಬರುತ್ತೋ ರಿಟರ್ನ್ ಬರುತ್ತೋ ಓಪನ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ರಿಮೂವ್ ಇಷ್ಟುವರೆಗೂ ರಿಮೂವ್ ಅಂತ ತೋರಿಸ್ತಾ ಇದೆ, ನೋಡೋಣ. ಲಾಸ್ಟ್ ಮಂತ್ ಅಷ್ಟೇ ನಾನು ಅಪೀಲ್ ಮಾಡಿದ್ದೀನಿ. ರೀಸನ್ ಅಂತ ಹೇಳಿದರೆ, ನಾನು ಎಲ್ಲ ಟ್ರೈಪಾಡ್ ಒಂದು 1K subscriber above ಆಗಿತ್ತು ಆ ಚಾನಲಿಗೆ. ವಾಚ್ ಅವರ್ ಕೂಡ ಓಕೆ ಅನ್ನುವಷ್ಟರ ಮಟ್ಟಿಗಿತ್ತು. ಇನ್ನು ಸ್ವಲ್ಪ ದಿನದಲ್ಲಿ ಮಾನಿಟೈಸೇಷನ್ ಆಗ್ತಾ ಇತ್ತು, ಖುಷಿಯಾಗಿ ನಡೀತಾ ಇತ್ತು. ಅಷ್ಟೊತ್ತಿಗೆ ಒಂದೇ ಒಂದು ಮಿಸ್ಟೇಕಿಂದ ಬಿಗ್ ಬಾಸ್ ಕಂಟೆಂಟನ್ನು ಓಪನ್ ಆಗಿ ಹೇಳ್ಕೊಡ್ತೀನಿ, ಅದರಲ್ಲೇನು ಇಲ್ಲ, ಗೊತ್ತಿರಲಿಲ್ಲ ನನಗೆ. ಬಿಗ್ ಬಾಸ್ ಕಂಟೆಂಟನ್ನು ನಾನು ರೀಲ್ಸಲ್ಲಿ ಕಾಮನ್ ಆಗ ರೀಲ್ಸ್ ಏನು ಪ್ರಾಬ್ಲಮ್ ಆಗಲ್ಲ ಅಂದ್ಕೊಂಡೆ, ಅಪ್ಲೋಡ್ ಮಾಡಿಬಿಟ್ಟೆ. ಸ್ವಲ್ಪ ದಿನದಲ್ಲಿ ಚಾನೆಲ್ block ಆಗಿಬಿಡ್ತು. ಯಾವುದೇ ರೀತಿಯಂತಹ ನನಗೆ ಮೇಲ್ ಬಂದಿಲ್ಲ, ಅದು ಪ್ರಾಬ್ಲಮ್ ಆಯಿತು. ಸಡನ್ನಾಗಿ block ಆಗಿದೆ ಅಂತ ಹೇಳ್ಕೊಂಡು ನನಗೆ ಮೆಸೇಜ್ ಬಂತು. ನನ್ನ ಚಾನೆಲ್ ಅಪ್ಲೋಡ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ, ವಿಡಿಯೋಸ್ ಚಾನಲೇ ಓಪನ್ ಆಗ್ತಾಯಿಲ್ಲ. ಸಖತ್ತಾಗಿ ಬೇಜಾರಾಯಿತು. ಆ ಬೇಜಾರ ಜೊತೆಗೆ ಹೆಲ್ತ್ ಅಪ್ಸೆಟ್ ಕೂಡ ಇತ್ತು. ಅದು ಹೇಗಿದೆ ಅಂತ ಹೇಳಿದರೆ, ಸ್ಟ್ರೆಸ್ ಇರಬಾರ್ದು ಲೈಫಲ್ಲಿ. ಮತ್ತೆ ಹೆಂಗಿರುತ್ತೆ ನಮ್ಮ ಸ್ಟಮಕ್ ಪೇನ್ ಹೆಂಗಿರ್ತಿತ್ತು ಅಂತ ಹೇಳಿದರೆ, ಪೇನ್ ಹೇಗಿರ್ತಿತ್ತು ಅಂತ ಹೇಳಿದರೆ, ಮಂತ್ಲಿ ನಾನು ಯಾವ ರೀತಿ ಸ್ಟ್ರೆಸ್ ತೊಗೊಳ್ತೀನಿ ಅದ್ರ ಮೇಲೆ ಡಿಪೆಂಡು. ಸ್ಟ್ರೆಸ್ ಇಲ್ಲ ಅಂತ ಹೇಳಿದರೆ ಕಡಿಮೆ ಇರುತ್ತೆ ಸ್ಟಮಕ್ ಪೇನ್, ಇಲ್ಲ ಅಂದರೆ ಚೋಪಳು ಕುಬ್ಬ ಕೆಲವು ಪಳೆ ಸ್ಟಮಕ್ ಪೇನ್ ಹೆಚ್ಚಾಗೋದು, ಇಲ್ಲ ಅಂತ ಹೇಳಿದರೆ ಹೆಚ್ಚಾಗೋದು ಅಂತ ಹೇಳಿದರೆ ವಿಪರೀತ ಆಗೋದು. ಅದರಿಂದ ತುಂಬ ಕುಗ್ಗಿ ಹೋಗಿದ್ದೆ. ಅಷ್ಟೆಲ್ಲ ನಾನು ನನ್ನ ಚಾನೆಲ್ಗೋಸ್ಕರ ಕಷ್ಟಪಟ್ಟಿದ್ದೆ. 300 ವಿಡಿಯೋಸ್ ಆಗಿದ್ದು ಅದು ಹೋಯಿತು ಅಂತ ಹೇಳ್ಕೊಂಡು ತುಂಬ ಅಪ್ಸೆಟ್ ಆದೆ. ಯಾರಿಗಾದರೂ ಬೇಜಾರಾಗತ್ತಲ್ವ? ಆ ಮಟೀರಿಯಲ್, ಎಷ್ಟೋ ಮಟೀರಿಯಲ್ಸನ್ನು ತಂದ್ಕೊಂಡಿದ್ದೆ, ಇನ್ನೇನು ಸೆಟ್ ಆಗತ್ತೆ ಅನ್ನೋಷ್ಟೊತ್ತಿಗೆ ಈ ರೀತಿ ಆಯಿತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ರೀ ವಿಡಿಯೋಸನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ಎಷ್ಟರ ಮಟ್ಟಿಗೆ ಈ ಚಾನೆಲ್ ನನಗೆ ಸಪೋರ್ಟ್ ಆಗುತ್ತೆ ಗೊತ್ತಿಲ್ಲ. ಆ್ಯಸ್ ಯೂಶುವಲ್ ವ್ಲಾಗನ್ನು ಮಾಡಿಕೊಂಡು ಇದ್ದೀನಿ. ರೀಸನ್ ಅಂತ ಹೇಳಿದರೆ, ಈಗ ಹೇಗಾಗುತ್ತೆ ಅಂತ ಹೇಳಿದರೆ, ಕ್ಲಿಕ್ ರೆಗ್ಯುಲರ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ರೀಸನ್ ಅಂತ ಹೇಳಿದರೆ, ನಮ್ಮ ಮನೆ ಕೂಡ ಶಿಫ್ಟ್ ಆಯಿತು. ನಾವು ರೆಂಟಿಗೆ ಇದ್ವಿ, ಮನೆ ಶಿಫ್ಟ್ ಆಯಿತು. ಶಿಫ್ಟ್ ಆಗಿದ್ಮೇಲೆ ಓಲ್ಡ್ ಮನೆ ಏನಿತ್ತಲ್ಲ, ಅಷ್ಟು ಚೆನ್ನಾಗಿರೋ ಮನೆ ಸಿಕ್ಕಿಲ್ಲ. ಇನ್ನೂ ಶಿಫ್ಟ್ ಆಗಿ 6-7 ತಿಂಗಳ ಕಂಪ್ಲೀಟ್ ಆಯಿತು, ಇನ್ನೂ ಸೆಟ್ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ರೂಮ್ ಮನೆ ಈಗ ಬಂದಿರೋ ಮನೆ ಚಿಕ್ಕದು, ದೊಡ್ಡದು ನೋಡ್ಕೋಬಹುದಿತ್ತಲ್ಲ ಅಂತ ಹೇಳೋದಾದರೆ, ಕಂಪ್ನಿ ಕಡೆಯಿಂದ ನಮ್ಮ ಹಸ್ಬೆಂಡ್ ಅವರಿಗೆ ಕಂಪ್ನಿ ಕಡೆಯಿಂದ ಕೊಡೋ ಮನೆ ಆಗಿರೋದ್ರಿಂದ ಅವ್ರು ಹೇಗೆ ಹೇಳ್ತಾರೆ, ಯಾವ ರೀತಿ ಪ್ರೊವೈಡ್ ಮಾಡ್ತಾರೆ, ಆ ಟೈಮಿಗೆ ಯಾವುದು ಅವೈಲೇಬಲ್ ಇತ್ತೋ ಅದನ್ನು ನಾವು ಆ ಮನೆಗೆ ಶಿಫ್ಟ್ ಆಗಿದ್ದೀವಿ. ಸೆಟ್ ಆಗಲಿಕ್ಕೆ ಒದ್ದಾಡ್ತಾ ಇದ್ದೀವಿ. ಹೀಗಾಗಿ ಆ ನಡುವೆ ನಮ್ಮ ಕೊರಗಜ್ಜನ ದರ್ಶನ ಆಗತ್ತೆ. ಮೀನ್ಸ್ ನಾನು ಅವರನ್ನು, ಕೊರಗಜ್ಜ ಸ್ವಾಮಿಯನ್ನು ಬಿಲೀವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಫುಲ್ ನೆಗೆಟಿವ್ ಇರುವಂತಹ ನನ್ನ ಲೈಫು ಪಾಸಿಟಿವ್ ಕಡೆಗೆ ಸಾಗ್ತಾ ಇದೆ. ಆ ವಿಷಯದಲ್ಲಿ ನನಗೆ ತುಂಬ ಹೆಮ್ಮೆ ಇದೆ. ಯಾಕಂತ ಕೇಳಿದರೆ, ಎಲ್ಲ ರೀತಿಯಲ್ಲಿ ಮಾಡಿದೆ. ಸೊ ಯೂಟ್ಯೂಬಲ್ಲಿ ಗೊತ್ತಿರೋರಲ್ಲಿ ಏನೆಲ್ಲ ಸಜೆಷನ್ ಕೊಟ್ಟಿದ್ದಾರೆ, ಎಲ್ಲದನ್ನು ಫಾಲೋ ಮಾಡಿದ್ದೀನಿ. ಬಟ್ ನನಗೆ ಲೈಫಲ್ಲಿ ಪದೇ ಪದೇ ಏನು ಪ್ರಾಬ್ಲಮ್ ಆಗ್ತಾಯಿತ್ತು, ನೆಗೆಟಿವ್ ಆಗ್ತಾಯಿತ್ತು. ಹಾಗಾಗಿ ಪ್ರಾಬ್ಲಮ್ ಆಗ್ತಾಯಿತ್ತು. ಹಾಗಾಗಿ ಲಾಸ್ಟ್ ಮೂಮೆಂಟಿಗೆ ನಾನು ಬೇರೆಯವ್ರಿಗೋಸ್ಕರ ಕೊರಗಜ್ಜನನ್ನು, ನನಗಿಂತ ನನ್ನ ಬೇರೆಯವ್ರ ಕಷ್ಟದ ಮುಂದೆ ನನ್ನ ಕಷ್ಟ ಏನೇ ಇರಲಿಲ್ಲ. ಆವಾಗ ನಾನೇನು ಮಾಡಿದೆ, ಬೇರೆಯವ್ರಿಗೋಸ್ಕರ ನಾನು ಹರಕೆಯನ್ನು ಮಾಡ್ಕೊಳ್ತೀನಿ. ಸಕ್ಸಸ್ ಆಗ್ತಾ ಬಂದು ಕಂಟಿನ್ಯೂಯಸ್ ಆಗಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಎರಡೂ ಕೂಡ ಬೇರೆ ನನಗೋಸ್ಕರ ಮಾಡಿದ್ದು ಕೂಡ ತುಂಬ ಖುಷಿಯಿಂದ ಸಕ್ಸಸ್ ಆಯಿತು. ಬರೀ ಸ್ಟಮಕ್ ಪೇನು ದೇವರ ಹರಕೆಯಿಂದ ನಡ್ಕೊಂಡಿದ್ದೀನಿ, ಅದಕ್ಕೆ ನನ್ ಕಡಿಮೆ ಆಗೋಯ್ತು ಅಷ್ಟೇ ಅಲ್ಲ, ಅದಕ್ಕೆ ಪೂರಕ ಆಗಿರುವಂತಹ ಒಂದು ಘಟನೆ ನಡೆಯುತ್ತೆ. ನನಗೆ ಎಂಡೋಮೆಟ್ರಿಯೋಸಿಸ್ ಕಡಿಮೆ ಆಗಲಿಕ್ಕೂ ಕೂಡ. ಆ ಘಟನೆಯನ್ನು ನೆಕ್ಸ್ಟ್ ನಿಮ್ಮ ಜೊತೆ ಬೇಕು ಅಂತ ಹೇಳಿದ್ರೆ ಅಷ್ಟೇ ಶೇರ್ ಮಾಡ್ಕೊಳ್ತೀನಿ. ಅನ್ನೆಸೆಸರಿ ಯಾವುದೇ ಪ್ರಾಬ್ಲಮ್ ಆಗಬಾರ್ದು. ಪ್ರಾಬ್ಲಮ್ ಅಂತ ಏನೂ ಅಲ್ಲ, ಸುಮ್ಮನೆ ಏನು ನಿಮಗೂ ಬೋರ್ ಆಗಬಾರ್ದಲ್ಲ. ಸಪೋರ್ಟ್ ಆಗಿರುವಂತಹ ದಾರಿಗಳು ಸಿಗ್ತಾ ಹೋಗುತ್ತೆ. ಹಾಗಾಗಿ ಖುಷಿಯಾಗಿದ್ದೀನಿ. ಓಕೆ, ಕೆಟ್ಟದ್ದನ್ನು ಮಾಡಬೇಡಿ ಅಂತ ಹೇಳ್ತಾ ನನ್ನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you soon.